Hi friends, welcome back to my channel. ನಾನು ನಿಮ್ಮ ಪ್ರೀತಿಯ Pavithra Lochan. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸಾಕಷ್ಟು ಕಲೆಕ್ಷನ್ಗಳು ನಿಮಗೆ ಲೈಟ್ ವೇಟ್ ಜ್ಯುವೆಲ್ರಿ ಕಲೆಕ್ಷನ್ಗಳನ್ನ ತಂದಿದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಮಧ್ಯೆ ಮಧ್ಯೆ ವಿಡಿಯೋನ ಓಡಿಸಿ ನೋಡಬೇಡಿ. ವಿಡಿಯೋನ ನೀವು ಓಡಿಸಿ ನೋಡಿದರೆ ಯಾವುದಾದ್ರೂ ವೇಟ್ ಎಷ್ಟೆಷ್ಟಿದೆ ಅಂತೇಳಿ ನಿಮಗೆ ಪೂರ್ತಿಯಾಗಿ ಗೊತ್ತಾಗೋದಿಲ್ಲ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ನೋಡಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ನೀವು ನೋಡ್ತಿರುವಂತಹ ಬ್ಯೂಟಿಫುಲ್ ಆಗಿರುವಂತಹ ಕಾಸು ಹಾರ ಡಿಸೈನು, ತುಂಬ ಟ್ರೆಂಡಿಂಗಲ್ಲಿರುವಂತಹ gold jewellery collection. ಇದು ಬಂದು ನಿಮಗೆ ಕನಕ gold jewellery ಶಾಪಲ್ಲಿ ಅವೈಲೇಬಲ್ ಇದೆ. ಹಾಗೆಯೇ ಇದರ ವೆಯ್ಟ್ ಬಂದು ಜಸ್ಟ್ 40 ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ನಾನು ಸ್ಕ್ರೀನ್ ಮೇಲೆ ಅವರ ಶಾಪ್ ಮೊಬೈಲ್ ನಂಬರು ಹಾಗೆಯೇ ವೆಯ್ಟ್ ಎಷ್ಟಿದೆ ಅಂತ ಹೇಳಿ ಸ್ಕ್ರೀನ್ ಮೇಲೆ ನಾನು ಮೆನ್ಷನ್ ಮಾಡಿದ್ದೀನಿ. ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಹಾಗೆ ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ತುಳಸಿ ಮಾಲ, ಹಾಗೆಯೇ ಲಾಂಗ್ ಹಾರ ಅಂತಲೇ ಹೇಳ್ಬೋದು. ತುಂಬ ಬ್ಯೂಟಿಫುಲ್ ಆಗಿದೆ. ಟ್ರೆಂಡಿಂಗಲ್ಲಿರುವಂತಹ ಒಂದು ತುಳಸಿ ಮಾಲ ಡಿಸೈನು, 2 ಎಳೆ ಲೇಯರಲ್ಲಿರುವಂತಹ ಬ್ಯೂಟಿಫುಲ್ ಆಗಿರುವಂತಹ ಒಂದು ತುಳಸಿ ಮಾಲ ಡಿಸೈನು. ಇದು ಬಂದು ಕನಕ gold jewellery ಶಾಪಲ್ಲಿ ಅವೈಲಬಲ್ ಇದೆ. ಶಾಪ್ ಬಂದು ಮೈಸೂರಲ್ಲಿರುವಂಥದ್ದು. ವೆಯ್ಟ್ ಬಂದು ಜಸ್ಟ್ 28 ಗ್ರಾಮ್ಸಲ್ಲಿ ಅವೈಲಬಲ್ ಇದೆ. 9606162969 ಇವರ ಮೊಬೈಲ್ ನಂಬರ್ ಕೂಡ ಆಗಿರುತ್ತೆ. ನೀವು ಈ ಮೊಬೈಲ್ ನಂಬರ್ಗೆ ವಾಟ್ಸಪ್ ಮುಖಾಂತರ ನೀವು ಫುಲ್ ವಾಟ್ಸಪ್ ಮಾಡಿದರೆ ನಿಮಗೆ ಇವರು ನಿಮಗೆ ಫುಲ್ ಡೀಟೇಲ್ನ ಕಳಿಸ್ತಾರೆ. ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಅಥವಾ ನೀವೇನಾದರೂ ಮೈಸೂರು ನಿಯರ್ ಇದ್ದೀರಾ ಅಂತ ಅಂದರೆ ನೀವು ವಿಸಿಟ್ ಮಾಡಿ ಪರ್ಚೇಸ್ ಮಾಡಿ. ತುಂಬ ಅಂದರೆ ತುಂಬ ಟ್ರೆಂಡಿಂಗಲ್ಲಿರುವಂಥ gold jewellery collection. ನೀವೇನಾದರೂ ತುಳಸಿ ಮಾಲನ ಸರ್ಚ್ ಮಾಡ್ತಾ ಇರ್ತೀರ ಅಂದರೆ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ತುಂಬ ಚೆನ್ನಾಗಿದೆ. ಇಷ್ಟ ಆಯಿತು ಅಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ಸಾಕಷ್ಟು ಕಲೆಕ್ಷನ್ಗಳನ್ನು ನಾನು ಶಾರ್ಟ್ಸ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಚಾನಲ್ನ ಒಮ್ಮೆ ಚೆಕ್ ಮಾಡಿ ನೋಡಿ. ನೀವು ನೋಡ್ತಿರುವಂತಹ ಬ್ಯೂಟಿಫುಲ್ ಆಗಿರುವಂತಹ ಜುಮ್ಕಾ ಡಿಸೈನು ಟ್ರೆಂಡಿಂಗಲ್ಲಿ, ಹಾಗೇನೆ ಇತ್ತೀಚೆಗಂತೂ ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇರುವಂಥ ಬ್ಯೂಟಿಫುಲ್ ಆಗಿರುವಂಥ ಟೆಂಪಲ್ jhumka design ಅಂತಲೇ ಹೇಳ್ತಾರೆ ಇದನ್ನು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಇದು ಬಂದು ನಿಮಗೆ ಕನಕ gold jewellery ಶಾಪಲ್ಲಿ ಅವೈಲಬಲ್ ಇದೆ. ಶಾಪ್ ಬಂದು ಮೈಸೂರು. ಹಾಗೆಯೇ ನಾನು ಯಾವುದಾದ್ರೂ ವೇಟ್ ಎಷ್ಟೆಷ್ಟಿದೆ ಅಂತೇಳಿ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡೋದ್ರಿಂದ ನಿಮಗೆ ಯಾವುದಾದ್ರೂ ವೇಟ್ ಎಷ್ಟೆಷ್ಟಿದೆ ಅಂತೇಳಿ ಪೂರ್ತಿಯಾಗಿ ನಿಮಗೆ ಗೊತ್ತಾಗುತ್ತೆ. ಇದು ಬಂದು ಜಸ್ಟ್ 12 ಗ್ರಾಮ್ಸಲ್ಲಿರುವಂಥದ್ದು. ಗ್ರ್ಯಾಂಡಾಗಿ ಹಾಗೆಯೇ ಹೆವಿಯಾಗಿ ಕಾಣ್ತಾ ಇದೆ. ಬಟ್ ಇದರ ವೆಯ್ಟ್ ಬಂದು ಜಸ್ಟ್ 12 ಗ್ರಾಮ್ಸಲ್ಲಿ ಇರುವಂಥದ್ದು. Shop Kanaka gold jewellery shop. ಹಾಗೆಯೇ ಸಾಕಷ್ಟು ಶಾರ್ಟ್ಸ್ ವಿಡಿಯೋಗಳಲ್ಲಿ ಜುಮ್ಕಾ ಡಿಸೈನ್ಗಳು ನಿಮಗೆ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಚಾನಲಲ್ಲಿ ಒಮ್ಮೆ ಚೆಕ್ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಲೈಟ್ ವೆಯ್ಟು ಹಾಗೆಯೇ ಹೆವಿಯಾಗಿ ಕಾಣುವಂತಹ ಒಂದು ಜುಮ್ಕಾ gold jewellery ಕಲೆಕ್ಷನ್ಗಳು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಒಮ್ಮೆ ಚಾನಲ್ನ ಚೆಕ್ ಮಾಡಿ ನೋಡಿ. ಹಾಗೆಯೇ ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ನೆಕ್ಸ್ಟ್ ಡಿಸೈನ್ ಫ್ಯಾನ್ಸಿಯಾಗಿರುವಂತಹ ಒಂದು ಜುಮ್ಕಾ ಡಿಸೈನು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಸ್ವಲ್ಪ ಡಿಫ್ರೆಂಟಾಗಿ ಯೂನಿಕಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಲಕ್ಷ್ಮೀ ಪೆಂಡೆಂಟಲ್ಲಿದೆ. ಸೊ ನೀವೇ ನೋಡ್ತಾ ಇರ್ಬೋದು, ತುಂಬ ಬ್ಯೂಟಿಫುಲ್ ಆಗಿದೆ. ಇದು ಬಂದು ಕನಕ ಗೋಲ್ಡ್ ಜ್ಯುವೆಲ್ಲರಿ ಶಾಪಲ್ಲಿ ಅವೈಲಬಲ್ ಇದೆ. ಜಸ್ಟ್ 13 ಗ್ರಾಮ್ಸಲ್ಲಿರುವಂಥದ್ದು. 960616 969. ಆಲ್ರೆಡಿ ನನ್ನ ಸ್ಕ್ರೀನ್ ಮೇಲೆ ಅವ್ರ ಮೊಬೈಲ್ ನಂಬರ್ನೂ ಕೂಡ ಕೊಟ್ಟಿದ್ದೀನಿ. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ನೀವು ನೋಡ್ತಿರುವಂಥ ಬ್ಯೂಟಿಫುಲ್ ಆಗಿರುವಂತಹ ಒಂದು hanging design, Ramlila earrings hanging design ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಶಾಪ್ ಬಂದು ನಂದಿ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ. ಹಾಗೆಯೇ ಇದರ ವೆಯ್ಟ್ ಬಂದು ಜಸ್ಟ್ 10 ಗ್ರಾಮ್ಸಲ್ಲಿರುವಂಥದ್ದು. ನಾವು ಕಿವಿಗೆ ವೇರ್ ಮಾಡಿದ್ರೆ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಈ ಪ್ರಾಡಕ್ಟ್ ಕೋಡ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡಿ. ಸ್ಕ್ರೀನ್ ಮೇಲೆ ಅವರ ಮೊಬೈಲ್ ನಂಬರ್ನು ಕೂಡ ಕೊಟ್ಟಿದ್ದೀನಿ. ಪೇರಲ್ಲಲ್ಲಿರುವಂತಹ ಬ್ಯೂಟಿಫುಲ್ ಆಗಿರುವಂತಹ ಹ್ಯಾಂಗಿಂಗ್ ರಾಮ್ಲೀಲಾ ಇಯರಿಂಗ್ಸು ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಸ್ಯಾರಿಗೆ ಏನಾದರೂ ನಾವು ಫಂಕ್ಷನ್ಗೆ ಏನಾದರೂ ವೇರ್ ಮಾಡ್ತೀವಿ ಅಂದರೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣುವಂಥ ಒಂದು ರಾಮ್ಲೀಲಾ earrings ಡಿಸೈನ್ ಅಂತಲೇ ಹೇಳ್ಬೋದು. ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಪೇರಲಲ್ಲಿರುವಂತಹ ಬ್ಯೂಟಿಫುಲ್ ಆಗಿರುವಂತಹ ಪಿಕಾಕ್ necklace ಡಿಸೈನು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಪೇರಲಲ್ಲಿರುವಂಥದ್ದು, ಹಾಗೆಯೇ ಈ ಪೇರಲಲ್ಲಿರುವಂತಹ ಕಲರ್ನು ಕೂಡ ನಿಮಗೆ ಅವರು ಕಸ್ಟಮೈಸ್ ಮಾಡಿಕೊಡ್ತಾ ಇದ್ದಾರೆ. ನಿಮ್ಗೆ ಯಾವ ರೀತಿ ಕಲರ್ ಬೇಕೋ ಅದನ್ನು ನೀವು ಅವನ ಸ್ಕ್ರೀನಲ್ಲಿ ಕೊಟ್ಟಿರುವಂತಹ ಮೊಬೈಲ್ ನಂಬರ್ಗೆ ನೀವು ವಾಟ್ಸಪ್ ಮಾಡಿದರೆ ನಿಮಗೆ ಕಲರ್ನು ಕೂಡ ಇಲ್ಲಿ ಕಸ್ಟಮೈಸ್ ಮಾಡಿಕೊಡ್ತಾ ಇದ್ದಾರೆ. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ಬೋದು. ಹಾಗೆಯೇ ಜಸ್ಟ್ 11 ಗ್ರಾಮ್ಸಲ್ಲಿರುವಂಥದ್ದು. ವೆಯ್ಟ್ ಬಂದು ಜಸ್ಟ್ ನಾವು 11 ಗ್ರಾಮ್ಸ್ ಇದೆ. ಶಾಪು ನಂದಿ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ. ನಂದಿ ಜ್ಯುವೆಲರ್ ಶಾಪು ಕಲೆಕ್ಷನ್ಗಳನ್ನ ನಾನು ಸಾಕಷ್ಟು ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಗಳನ್ನ ನಿಮಗೋಸ್ಕರ ತರ್ತಾ ಇರ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ, ಹಾಗೆಯೇ ನಿಮಗೂ ಕೂಡ ಇಷ್ಟ ಆಗುತ್ತೆ. ನೀವು ನೋಡ್ತಿರುವಂತಹ ಬ್ಯೂಟಿಫುಲ್ ಆಗಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಲೈಟ್ ವೆಯ್ಟ್ ಆಗಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂಥ ಕಡ ಡಿಸೈನು, ಮೆನ್ಸ್ ಕಡ ಡಿಸೈನು, ಜಸ್ಟು 16 ಗ್ರಾಮ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಶಾಪ್ ಬಂದು ಮೆಗಾ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ. ಹಾಗೆಯೇ ಸ್ಕ್ರೀನ್ ಮೇಲೆ ಅವರ ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ. ಹಾಗೆಯೇ ಶಾಪ್ ಲೊಕೇಶನ್ ಕೂಡ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ಬೋದು. ತುಂಬ ಅಂದರೆ ತುಂಬ ಹೆವಿಯಾಗಿದೆ ಅನ್ನೋ ಥರ ಕಾಣ್ತಾ ಇದೆ, ಬಟ್ 16 ಗ್ರಾಮ್ಸಲ್ಲಿ ಇರುವಂಥದ್ದು. ನೀವು ನೋಡ್ತಿರುವಂತಹ ಬ್ಯೂಟಿಫುಲ್ ಆಗಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ರಿಂಗ್ ಡಿಸೈನು, ಜಸ್ಟ್ 2 ಗ್ರಾಮ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಜಸ್ಟ್ 2 ಗ್ರಾಮ್ಸಲ್ಲಿರುವಂತಹ ರೌಂಡ್ ರಿಂಗ್ಸ್ ಡಿಸೈನು ತುಂಬ ಬ್ಯೂಟಿಫುಲ್ ಆಗಿದೆ. ಶಾಪ್ ಬಂದು ಜ್ಯೋತಿರ್ಲಿಂಗ ಜ್ಯುವೆಲರ್ ಶಾಪಲ್ಲಿ ಇರುವಂಥದ್ದು. ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಏನಾದ್ರು ಲೈಟ್ ವೆಯ್ಟಾಗಿ ಏನಾದ್ರೂ ಜಸ್ಟ್ 1 ಗ್ರಾಮ್ಸ್ 2 ಗ್ರಾಮ್ಸಲ್ಲೆಲ್ಲ ಏನಾದರೂ ರಿಂಗ್ನ ಸರ್ಚ್ ಮಾಡ್ತಾ ಇರ್ತೀರಾ ಅಂದರೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗ್ಬೋದು. ಜ್ಯೋತಿರ್ಲಿಂಗ ಶಾಪಲ್ಲಿ ಅವೈಲಬಲ್ ಇದೆ. 22 ಕ್ಯಾರೆಕ್ಟರ್ ಗೋಲ್ಡಲ್ಲಿ ರೆಡಿಯಾಗಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂಥ ರೌಂಡ್ ರಿಂಗ್ ಡಿಸೈನು ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಹಾಗೆಯೇ ಶಾರ್ಟ್ಸ್ ವಿಡಿಯೋದಲ್ಲಿ ನಾನು ಸಾಕಷ್ಟು ಮೆನ್ಸ್ ರಿಂಗ್ಸ್ ಡಿಸೈನ್ಸು ಹಾಗೆಯೇ ಲೇಡೀಸ್ ರಿಂಗ್ಸ್ ಡಿಸೈನ್ಸು ಕೂಡ ಅಪ್ಲೋಡ್ ಮಾಡಿದ್ದೀನಿ, ಒಮ್ಮೆ ಚೆಕ್ ಮಾಡಿ ನೋಡಿ. ಹಾಗೆ ನೀವು ನೋಡ್ತಿರುವಂತಹ ಬ್ಯೂಟಿಫುಲ್ ಆಗಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಚೈನ್ ಡಿಸೈನು, ಸಿಂಪಲ್ಲಾಗಿ ಹಾಗೆ ಲೈಟ್ ವೆಯ್ಟ್ ಆಗಿರುವಂತಹ ಬ್ಯೂಟಿಫುಲ್ ಆಗಿರುವಂತಹ ಡಿಸೈನ್ಗಳು, ಚೈನ್ ಡಿಸೈನು. ಜಸ್ಟು ನಿಮಗೆ ವೆಯ್ಟ್ ಬಂದು ಜಸ್ಟ್ 2 ಗ್ರಾಮ್ಸು 6 ಗ್ರಾಮ್ಸು 5 ಗ್ರಾಮ್ಸಿಂದನೂ ಕೂಡ ನಿಮಗೆ ಅತೀ ಕಡಿಮೆ ಗ್ರಾಮ್ಸಿಗೆಲ್ಲ ನಿಮಗೆ ಚೈನ್ಸ್ ರಿಂಗ್ಸ್ ಡಿಸೈನ್ಸ್ಗಳು ಸಿಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ಶಾಪ್ ಬಂದು ರಧಾನ್ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ. ಹಾಗೆಯೇ ಯಾವುದೇ ಇದ್ರ ವೆಯ್ಟ್ ಎಷ್ಟೆಷ್ಟಿದೆ, ಹಾಗೆಯೇ ಅದರ ಮೊಬೈಲ್ ನಂಬರ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ, ನೀವೇ ನೋಡ್ತಾ ಇದ್ದೀರಾ. ಹಾಗೆಯೇ ತುಂಬ ಅಂದರೆ ತುಂಬ 5 ಗ್ರಾಮ್ಸು 6 ಗ್ರಾಮ್ಸಿಗೆಲ್ಲ ಒಂದು ರಿಂಗ್ಸ್ ಕೂಡ ಬರೋಲ್ಲ, ಅಂಥದ್ರಲ್ಲಿ 6 ಗ್ರಾಮ್ಸು 5 ಗ್ರಾಮ್ಸಿಗೆಲ್ಲ ನಿಮಗೆ ಇಲ್ಲಿ ನೆಕ್ ಚೈನೇ ಬರ್ತಾ ಇದೆ ಅಂತಂದರೆ ಇಷ್ಟ ಆದರೆ ನೀವು ಪರ್ಚೇಸ್ ಮಾಡ್ಬೋದು.
Light weight jewellery collection ಏನಾದರೂ ನೀವು ಸರ್ಚ್ ಮಾಡ್ತಾ ಇದ್ದರೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ. ನೀವು ನೋಡ್ತಿರುವಂತಹ ನೆಕ್ಸ್ಟು ಡಿಸೈನ್ ಬಂದು ಹ್ಯಾಂಟಿಕಲ್ಲಿರುವಂತಹ ಬ್ಯೂಟಿಫುಲ್ ಆಗಿರುವಂಥ ಫ್ಯಾನ್ಸಿ bangal design ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಫಂಕ್ಷನ್ಗೆ ಏನಾದರೂ ನೀವು ವೇರ್ ಮಾಡೋದಾದರೆ ಈ ಥರ ಸೂಪರ್ ಆಗಿರುವಂತಹ ಹಾಗೆಯೇ ಆ್ಯಂಟಿಕಲ್ಲಿರುವಂತಹ ಗೋಲ್ಡು ಬ್ಯಾಂಗಲ್ಸ್ ಡಿಸೈನು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ಶಾಪ್ ಬಂದು ರತನ್ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಹಾಗೆಯೇ 22 ಪಾಯಿಂಟ್ ಗ್ರಾಮ್ಸಲ್ಲಿರುವಂಥದ್ದು, ಜಸ್ಟ್ 22 ಗ್ರಾಮ್ಸಲ್ಲಿರುವಂತಹ ಬ್ಯೂಟಿಫುಲ್ ಆಗಿರುವಂತಹ ಆ್ಯಂಟಿಕ್ ಫ್ಯಾನ್ಸಿ bangal design ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ವಿಡಿಯೋ ಶೇರ್ ಮಾಡಿ. ಹಾಗೆಯೇ ವಿಡಿಯೋನ ಪೂರ್ತಿ ನೋಡೋದ್ರಿಂದ ನಿಮಗೆ ಯಾವುದಾದ್ರೂ ವೇಟ್ ಎಷ್ಟೆಷ್ಟಿದೆ ಅಂತೇಳಿ ಪೂರ್ತಿಯಾಗಿ ಗೊತ್ತಾಗುತ್ತೆ. ಸೊ ವಿಡಿಯೋನ ಓಡಿಸಿ ಓಡಿಸಿ ನೋಡಬೇಡಿ, ಹಾಗಾಗಿ ಅದರಿಂದ ನಿಮಗೆ ಯಾವುದಾದ್ರೂ ವೇಟ್ ಎಷ್ಟೆಷ್ಟಿದೆ ಅಂತೇಳಿ ಗೊತ್ತಾಗೋದಿಲ್ಲ. ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಬೀಡ್ಸಲ್ಲಿರುವಂತಹ ಬ್ಯೂಟಿಫುಲ್ ಆಗಿರುವಂತಹ ಒಂದು ಹಾರ, ಪಿಂಕ್ ಬೀಡ್ಸಲ್ಲಿರುವಂತಹ ಬ್ಯೂಟಿಫುಲ್ ಆಗಿರುವಂತಹ ಹಾರ ನೋಡಿದ್ರೆ ಎಷ್ಟು ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ಜಸ್ಟು ಇದರ ವೆಯ್ಟ್ ಬಂದು 12 ಗ್ರಾಮ್ಸಲ್ಲಿರುವಂಥದ್ದು. ನಿಮಗೆ ಇಲ್ಲಿ ಬೀಡ್ಸ್ ಕಲರ್ನು ಕೂಡ ಕಸ್ಟಮೈಸ್ ಮಾಡಿಕೊಡ್ತಾ ಇದ್ದಾರೆ. ನಿಮಗೆ ಇಷ್ಟ ಆಗಿರುವಂಥ ಕಲರಲ್ಲೇ ನಿಮಗೆ ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ. ಶಾಪ್ ಬಂದು ಮೆಗಾ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಹಾಗೆಯೇ ಶಾಪ್ ಬಂದು ಮೈಸೂರಲ್ಲಿರುವಂಥದ್ದು. 9945616530 30 ಇವರ ಮೊಬೈಲ್ ನಂಬರ್ ಆಗಿರುತ್ತೆ. ನೀವು ಆ ಮೊಬೈಲ್ ನಂಬರ್ಗೆ ವಾಟ್ಸಪ್ ಮಾಡೋದ್ರ ಮುಖಾಂತರ ಅವರು ನಿಮಗೆ ಶಾಪ್ ಡೀಟೇಲು ಹಾಗೆಯೇ ಜ್ಯುವೆಲ್ರಿ ಕಲೆಕ್ಷನ್ ಡೀಟೇಲ್ನ ಫುಲ್ ನಿಮಗೆ ಡೀಟೇಲ್ ಆಗಿ ಕಳಿಸ್ತಾರೆ. ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡಿ. ಜಸ್ಟ್ 12 ಗ್ರಾಮ್ಸಲ್ಲಿದೆ. ಹಾಗೆಯೇ ಪೆಂಡೆಂಟ್ ಕೂಡ ಕಸ್ಟಮೈಸ್ ಮಾಡಿಕೊಡ್ತಾ ಇದ್ದಾರೆ. ಪೆಂಡೆಂಟ್ ಡಿಸೈನ್ಗಳು ಸಾಕಷ್ಟು ಡಿಸೈನ್ಗಳು ನನ್ನ ಚಾನಲಲ್ಲಿ ಅಪ್ಲೋಡ್ ಆಗಿದೆ. ಪೆಂಡೆಂಟ್ ಡಿಸೈನ್ಗಳು ನಿಮಗೆ ಇಷ್ಟ ಆಗ್ಬೋದು. ಲೈಟ್ ವೆಯ್ಟ್ ಆಗಿರುವಂಥ ಒಂದು ಪೆಂಡೆಂಟ್ ಡಿಸೈನ್ಗಳು ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಸೊ ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಬ್ಯೂಟಿಫುಲ್ಲಾಗಿ ಹಾಗೆಯೇ ಗ್ರ್ಯಾಂಡಾಗಿರುವಂತಹ ಒಂದು ಕಡಾ ಡಿಸೈನು ನೋಡ್ತಾ ಇರ್ಬೋದು. ಏನಿಲ್ಲ ಅಂದರೂ ಒಂದು 80-60 ಗ್ರಾಮ್ಸ್ ಇದೆ ಅಂತ ಕಾಣಿಸ್ತಾ ಇದೆ. ಬಟ್ ಇದರ ವೆಯ್ಟ್ ಬಂದು ಜಸ್ಟ್ 30 ಗ್ರಾಮ್ಸಲ್ಲಿರುವಂಥದ್ದು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಅದನ್ನು ನೋಡ್ತಾ ಇದ್ರೇ ತುಂಬ ಯೂನಿಕಾಗಿ ಮಾಡಿದ್ದಾರೆ. ಹಾಗೆ ತುಂಬ ಡಿಫ್ರೆಂಟಾಗಿ ಗ್ರ್ಯಾಂಡಾಗಿ ಹೆವಿ ಆಗಿದೆ ಅಂತಲೇ ಕಾಣಿಸ್ತಾ ಇದೆ. ಕನಕ ಗೋಲ್ಡ್ ಜ್ಯುವೆಲ್ಲರ್ ಶಾಪಲ್ಲಿ ಅವೈಲಬಲ್ ಇದೆ. ಹಾಗೆಯೇ ವೆಯ್ಟ್ ಬಂದು 31 ಗ್ರಾಮ್ಸಲ್ಲಿರುವಂಥದ್ದು. ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಹಾಗೆಯೇ ಏನಾದರೂ ನೀವು ಕಡಿಮೆ ಗ್ರಾಮ್ಸಲ್ಲಿ, ಅತಿ ಕಡಿಮೆ ಗ್ರಾಮ್ಸಲ್ಲಿ ಏನಾದ್ರೂ ಗ್ರ್ಯಾಂಡಾಗಿ ಏನಾದರೂ ಕಡ ಡಿಸೈನ್ಗಳನ್ನ ಸರ್ಚ್ ಮಾಡ್ತಾ ಇದ್ದರೆ ನಿಮಗೆ ಈ ಡಿಸೈನ್ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಸಾಕಷ್ಟು ಮೆನ್ಸ್ ಕಡ ಡಿಸೈನ್ಗಳು, ಪ್ಲೈನ್ ಕಡ ಡಿಸೈನ್ಗಳು, ಹಾಗೆಯೇ ಫ್ಯಾನ್ಸಿ ಕಡ ಡಿಸೈನ್ಗಳನ್ನು ಕೂಡ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇದು ಕೂಡ ಈ ಡಿಸೈನು ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಜಸ್ಟ್ 31 ಗ್ರಾಮ್ಸಿಗೆಲ್ಲ ಇಷ್ಟು ಗ್ರ್ಯಾಂಡಾಗಿ ಕಾಣುವಂಥ ಕಡ ಡಿಸೈನ್ಗಳು ನಿಮಗೆ ಸಿಗ್ತಾ ಇದೆ ಕನಕ ಗೋಲ್ಡ್ ಜ್ಯುವೆಲ್ಲರ್ ಶಾಪಲ್ಲಿ. ನೀವು ನೋಡ್ತಿರುವಂತಹ ನೆಕ್ಸ್ಟು ಡಿಸೈನ್ ಬಂದು ಪೇರಲಲ್ಲಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂಥ ಹಾರ ಡಿಸೈನು, ಬೀಡ್ಸ್ ಹಾರ ಡಿಸೈನು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ವೈಟ್ ಬೀಡ್ಸಲ್ಲಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಹಾರ ಡಿಸೈನು ರತನ್ ಗೋಲ್ಡ್ ಜ್ಯುವೆಲ್ಲರ್ ಶಾಪಲ್ಲಿ ಅವೈಲಬಲ್ ಇದೆ. ಜಸ್ಟ್ 4 ಗ್ರಾಮ್ಸಲ್ಲಿರುವಂಥದ್ದು. ಜಸ್ಟ್ 4 ಗ್ರಾಮ್ಸಿಗೆಲ್ಲ ಒಂದು ರಿಂಗ್ಸ್ ಕೂಡ ಬರೋದಿಲ್ಲ ಅಂಥದ್ರಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂತಹ ಬೀಡ್ಸ್ ಹಾರನೇ ನಿಮಗೆ ಬರ್ತಾ ಇದೆ.
ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಹಾಗೆಯೇ ಬೀಡ್ಸ್ ಕಲರ್ನು ಕೂಡ ನೀವು ಇಲ್ಲಿ ಪೆಂಡೆಂಟ್ ಆಗಿರ್ಬೋದು, ಬೀಡ್ಸ್ ಕಲರ್ ಆಗಿರ್ಬೋದು, ಪ್ರತಿಯೊಂದು ಕೂಡ ನಿಮಗೆ ಇಲ್ಲಿ ಕಸ್ಟಮೈಸ್ ಮಾಡಿಕೊಡ್ತಾರೆ. ಶಾಪು ರತನ್ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇರುವಂಥದ್ದು. ಬೀಡ್ಸಲ್ಲಿರುವಂತಹ ಸಾಕಷ್ಟು ಕಲೆಕ್ಷನ್ಗಳನ್ನು ಅಷ್ಟೇ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಒಮ್ಮೆ ಚೆಕ್ ಮಾಡಿ ನೋಡಿ. ಹಾಗೆ ಯಾರಾದರೂ ಹೊಸದಾಗಿ ಚಾನಲ್ನ ನೋಡ್ತಾ ಇರ್ತೀರಾ ಅಂತ ಅಂದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸೊ ವಿಡಿಯೋ ಹಾಗೇನೇ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಬ್ಯೂಟಿಫುಲ್ ಆಗಿರುವಂತಹ ಹ್ಯಾಂಟಿಕಲ್ಲಿರುವಂತಹ ಲಕ್ಷ್ಮೀ ಪೆಂಡೆಂಟಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ನೀವೇ ನೋಡ್ತಾ ಇರ್ಬೋದು. ಗೋಲ್ಡಲ್ಲಿ ಕವರ್ ಆಗಿರುವಂತಹ necklace design ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಶಾಪ್ ಬಂದು ರತನ್ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ. ಜಸ್ಟ್ 20 ಗ್ರಾಮ್ಸ್ ಇರುವಂಥದ್ದು. ಹಾಗೆಯೇ ಸ್ಕ್ರೀನ್ ಮೇಲೆ ಅವರ ಮೊಬೈಲ್ ನಂಬರ್ನು ಕೂಡ ಕೊಟ್ಟಿದ್ದೀನಿ. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ಆ್ಯಂಟಿಕಲ್ಲಿ ಏನಾದರೂ ನೀವು ಲೈಟ್ ವೆಯ್ಟಾಗಿ ಏನಾದರೂ necklace design ಏನಾದರೂ ಸರ್ಚ್ ಮಾಡ್ತಾಯಿದ್ರೆ ತುಂಬ ಬ್ಯೂಟಿಫುಲ್ ಆಗಿದೆ. ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಕೋಬೋದು. ಹಾಗೆಯೇ ಇತ್ತೀಚೆಗಂತೂ ಟ್ರೆಂಡಿಂಗಲ್ಲಿರುವಂತಹ ಡಿಸೈನ್ ಇದು ಅಂತಲೇ ಹೇಳ್ಬೋದು. ಹಾಗೆಯೇ ರತನ್ ಜ್ಯುವೆಲರ್ ಶಾಪಲ್ಲಿ ಸಾಕಷ್ಟು ಕಲೆಕ್ಷನ್ಗಳನ್ನ, ನೆಕ್ಲೆಸ್ ಕಲೆಕ್ಷನ್ ಆಗಿರ್ಬೋದು, ಪೇರೆಲ್ ಕಲೆಕ್ಷನ್, ಪೇರೆಲ್ ಹಾರ ಕಲೆಕ್ಷನ್ ಆಗಿರ್ಬೋದು, ಬ್ಯಾಂಗಲ್ಸ್ ಕಲೆಕ್ಷನ್ಗಳಾಗಿರ್ಬೋದು, ನಾನು ವಿಡಿಯೋದಲ್ಲಿ ಹಾಕ್ತಾ ಇರ್ತೀನಿ. ಸೊ ವಿಡಿಯೋನ ಒಮ್ಮೆ ಚೆಕ್ ಮಾಡಿ ನೋಡಿ, ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡಿ. ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು MB jeweller ಶಾಪಲ್ಲಿ ಅವೈಲಬಲ್ ಇರುವಂಥದ್ದು. ಶಾಪ್ ಬಂದು ಮೈಸೂರಲ್ಲಿರುವಂಥದ್ದು. ಜಸ್ಟು 5 or 10 ಗ್ರಾಮ್ಸಲ್ಲಿರುವಂಥದ್ದು. ಬ್ಯೂಟಿಫುಲ್ ಆಗಿರುವಂಥ ರಬ್ಬರ್ ಮೆನ್ಸ್ ಕಡ ಡಿಸೈನು ನಿಮಗೆ ಇಷ್ಟ ಆಗ್ಬೋದು. ಇತ್ತೀಚೆಗೆ ಇದು ಸ್ವಲ್ಪ ಟ್ರೆಂಡಿಂಗಲ್ಲಿರುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ಫುಲ್ಲು ಗೋಲ್ಡಲ್ಲಿ ಹಾಕ್ಲಿಕ್ಕೆ ಇಷ್ಟಪಡಲ್ಲ ಅನ್ನೋರು ಕೂಡ ಈ ಥರ ಡಿಸೈನ್ಗಳನ್ನ ನೀವು ಪರ್ಚೇಸ್ ಮಾಡ್ಬೋದು. ರಬ್ಬರಲ್ಲಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂಥ ಕಡ ಡಿಸೈನು ಜಸ್ಟು 5 or 10 ಗ್ರಾಮ್ಸಲ್ಲಿದೆ. ಹಾಗೆಯೇ ಮೊಬೈಲ್ ನಂಬರ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಒಂದೊಂದು ಯಾವುದಾದ್ರೂ ವೇಟ್ ಎಷ್ಟೆಷ್ಟಿದೆ ಅಂತ ನಾನು ಆಲ್ರೆಡಿ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ ಡಿಸೈನ್ಗಳು. ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ಪರ್ಚೇಸ್ ಮಾಡ್ಬೋದು. ಶಾಪ್ನು ನಾನು ಯಾವ ಶಾಪು ಅಂತ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ಲೈಟ್ ವೇಟಾಗಿ ಏನಾದರೂ ನೀವು ಕಡ ಡಿಸೈನ್ ಸರ್ಚ್ ಮಾಡ್ತಾ ಇರ್ತೀರ ಅಂದರೆ 5ರಿಂದ 10 ಗ್ರಾಮ್ಸಲ್ಲಿರುವಂಥ ಕಡ ಡಿಸೈನ್ಗಳು ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ನೀವು ನೋಡ್ತಾ ಇರುವಂತಹ ಬ್ಯೂಟಿಫುಲ್ ಆಗಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ರತನ್ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ. ಜಸ್ಟು 16 ಗ್ರಾಮ್ಸಲ್ಲಿರುವಂಥದ್ದು. ಪೇರಲಲ್ಲಿರುವಂತಹ ಬ್ಯೂಟಿಫುಲ್ ಆಗಿರುವಂತಹ ಗೋಲ್ಡ್ ವಾಚ್ ಡಿಸೈನು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಸ್ವಲ್ಪ ಕೈಗೆ ಹಾಕೊಂಡ್ರೂ ಕೂಡ ನಮಗೆ ಅಟ್ರಾಕ್ಟಿವ್ ಆಗಿ ಕಾಣುವಂತಹ ಬ್ಯೂಟಿಫುಲ್ ಆಗಿರುವಂಥ ವಾಚಸ್ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಪೇರಲಲ್ಲಿ ಕವರ್ ಮಾಡಿದ್ದಾರೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಗೆಯೇ ತುಂಬ ಅಟ್ರಾಕ್ಟಿವ್ ಆಗಿ ಕಾಣುವಂತಹ ಒಂದು ವಾಚ್ ಡಿಸೈನ್ ಅಂತಲೇ ಹೇಳ್ಬೋದು.